ಐದು ಸಾವಿರದ ಏಳು, ಮುಂದಿನ ತಯಾರಿ ಐದು ಸಾವಿರದ ಎಂಟು.
ನ- ನನ್ನ ಸಂಕೇತ ಸಂಖ್ಯೆ ಐದು ಸಾವಿರದ ಏಳು. ನನ್ನ ಭಾಷಣದ ವಿಷಯ ಸ್ವಾತಂತ್ರ್ಯದ ಚಳುವಳಿಗೆ ಬೆಳಗಾವಿ ಜಿಲ್ಲೆಯ ಕೊಡುಗೆ. ಭಾರತದ ಸ್ವಾತಂತ್ರ್ಯ ಹೋರಾಟದಲ್ಲಿ ಬೆಳಗಾವಿ ಜಿಲ್ಲೆಯ ಹೋರಾಟಗಾರರ ಕೊಡುಗೆ ಅವಿಸ್ಮರಣೀಯ ಮತ್ತು ಅಜರಾಮರ. ಸ್ವಾತಂತ್ರ್ಯ ಹೋರಾಟವೆಂಬ ಯಜ್ಞ ಕುಂಡದ ಬಲಿಪೀಠಕ್ಕೆ ತಮ್ಮ ಆತ್ಮಗಳನ್ನೇ ಅರ್ಪಿಸಿದ ನೂರಾರು ಜನ ಅಮರರ ಇತಿಹಾಸವನ್ನು ಬೆಳಗಾವಿ ಜಿಲ್ಲೆ ತನ್ನೊಡಲ ಗುಡಿಯೊಳಗೆ ಪೂಜಿಸುತ್ತಿದೆ. ಸ್ವಾತಂತ್ರ್ಯದ ಹಣತೆಗೆ ತಮ್ಮ ರಕ್ತದ ತೈಲವರೆದು ನಂದಾದೀಪಗಳಾದ ಬೆಳಗಾವಿ ಜಿಲ್ಲೆಯ ವೀರ ಕನ್ನಡಿಗರ ಯಶೋಗಾಥೆಗಳು ದಂತಕಥೆಗಳಾಗಿ ಹಾಡಲ್ಪಡುತ್ತಿವೆ. ಒಂದು ಸಾವಿರದ ಎಂಟುನೂರ ಮೂವತ್ತಾರರಲ್ಲಿ ಬೆಳಗಾವಿಯು ನೂತನ ಜಿಲ್ಲೆಯಾಗಿ ಅಸ್ತಿತ್ವಕ್ಕೆ ಬಂತು. ಒಂದು ಸಾವಿರದ ಎಂಟುನೂರ ಮೂವತ್ತೆಂಟರಲ್ಲಿ ಬೆಳಗಾವಿ ಒಂದು ಆಡಳಿತದ ಕೇಂದ್ರ ಸ್ಥಳ. ಮೊದಲು ವೇಣುಗ್ರಾಮ ಎನ್ನುತ್ತಿದ್ದರು. ಬೆಳಗಾವಿ ಉತ್ತರ ದಿಕ್ಕಿನ ಹೆಬ್ಬಾಗಿಲು ಎಂದೇ ಹೊಂದಿದೆ. ಕಿತ್ತೂರು ಕರ್ನಾಟಕ ಗುರುತಿಸಿಕೊಂಡ ಬೆಳಗಾವಿಗೆ ಸಕ್ಕರೆ ನಾಡಿನ ಅಕ್ಕರೆ ನಾನು ಎಂಬ ಹೆಗ್ಗಳಿಕೆಯು ಬೆಳಗಾವಿಗೆ ಇದೆ. ರಾಷ್ಟ್ರದ ಚಳವಳಿಗೆ ರಾಷ್ಟ್ರದ ಹಲವು ಪ್ರಮುಖ ಪಾತ್ರ ವಹಿಸಿದ ಗಂಡು ಮೆಟ್ಟಿದ ನಾಡು ಬೆಳಗಾವಿ ಕೂಡ ಅಷ್ಟೇ ಪ್ರಮುಖ ಪಾತ್ರವನ್ನು ವಹಿಸಿದೆ. ಹೆತ್ತ ತಾಯಿ ಗರ್ಭದಿಂದ ಹೊರಬಂದು ಭಾರತ ಮಾತೆಯ ಗರ್ಭಗುಡಿಯನ್ನು ಹೊಕ್ಕ ನಮ್ಮ ಬೆಳಗಾವಿಯ ಸಾಹಸ ಸಿಂಹಗಳನ್ನು ನೆನೆಯೋಣ. ಹುಲಿ ಹುಟ್ಟಿತೋ ಕಿತ್ತೂರ ನಾಡಾಗ, ಬಂಟರಾಯಣ್ಣ ಸಂಗೊಳ್ಳಿ ಊರಾಗ, ಇಂಗ್ಲಿಷರ ಮ್ಯಾಲ ಚಿಟ್ಟಿತ ಮನದಾಗ, ಒಬ್ಬತ್ತು ನದಿದ್ದೋರಾಯನ ಕುಲಕರ್ಣಿ ಕಾಲಾಗ, ಮೈಲಿಗೆಯಲ್ಲಿ ಒಗೇನ ಕಿತ ಬಾಳಣ್ಣ ಬಂಟರಾಯಣ್ಣಗ. ಸ್ವಾತಂತ್ರ್ಯದ ಉದಯ ಸೂರ್ಯನಿಗೂ ಮುಂಚೆ ಮೂಡಣದಲ್ಲಿ ಮೂಡಿದ ಬೆಳಗಾವಿ ಬೆಳ್ಳಿ ಚುಕ್ಕಿ ನಮ್ಮ ಸಂಗೊಳ್ಳಿ ರಾಯಣ್ಣ. ಏ ಶೂರಂತ ಸಂಗೊಳ್ಳಿ ರಾಯ, ಭೂಮಿಗೆ ಬಿದ್ದಂಗ ಸೂರ್ಯನ ಛಾಯ, ನೆತ್ತರ ಕಾವಲಿ ಹರಿಸಿದನೋ ಕಿತ್ತೂರ ನಾಡಾಗ, ಬಹಳ ಬಂಟಸ್ತನದ ಪದವಿ ಇತ್ತು ಅವನ ರಟ್ಟಿ ಒಳಗ. ಹತ್ತೊಂಬತ್ತನೇ ಶತಮಾನದಲ್ಲಿ ಸ್ವಾತಂತ್ರ್ಯದ ಜ್ಯೋತಿಯನ್ನು ಬೆಳಗಿದ ನಮ್ಮ ಬೆಳಗಾವಿ ವೀರ ಕನ್ನಡತಿ ನಮ್ಮ ಕಿತ್ತೂರು ರಾಣಿ ಚೆನ್ನಮ್ಮ. ಕಿತ್ತೂರು ಸಂಸ್ಥಾನದ ಬಂಟರು ಸಂಗೊಳ್ಳಿ ರಾಯಣ್ಣ, ಅಮಟೂರು ಬಾಳಪ್ಪ, ಸಿದ್ದಪ್ಪ, ಸಿದ್ದ ಬಸಪ್ಪ, ಅವರಾದಿ ವೀರಪ್ಪ ಮತ್ತು ಬಿಚ್ಚುಕತಿ ಚೆನ್ನಬಸಪ್ಪ ಇವರೆಲ್ಲರೂ ನಮ್ಮ ಬೆಳಗಾವಿ ಜಿಲ್ಲೆಯ ಸ್ವತಂತ್ರ ಹೋರಾಟದ ಕೆಂಡ ದುಂಡೆಗಳು. ಒಂದು ಸಾವಿರದ ಎಂಟುನೂರ ಇಪ್ಪತ್ನಾಲ್ಕರಲ್ಲಿ ಕಂಪನಿ ಸರ್ಕಾರ ಧಾರವಾಡದ ಜಿಲ್ಲಾಧಿಕಾರಿಯಾದ ಜಾನ ತ್ಯಾಕರೆ ಸೈನ್ಯದೊಂದಿಗೆ ಕಿತ್ತೂರು ಸಂಸ್ಥಾನದ ಮೇಲೆ ದಾಳಿ ಮಾಡುತ್ತಾರೆ. ಘನಘೋರ ಯುದ್ಧದಲ್ಲಿ ವಿಜಯಲಕ್ಷ್ಮಿ ಉಯ್ಯಾಲೆ ಆಡಿದಳು. ಕೊನೆಗೆ ಅಮಟೂರು ಬಾಳಪ್ಪ ಜಾನ ತ್ಯಾಕರೆ ರುಂಡವನ್ನು ಚೆಂಡಾಡಿ ಕಿತ್ತೂರಿನ ಅಗಸಿಗೆ ನೇತು ಹಾಕಿ ಕೇಕೆ ಹಾಕಿದನು. ಭಯಗೊಂಡು ಕಂಪನಿ ಸರ್ಕಾರವು ಚೆಲ್ಲಾಪಿಲ್ಲಿಯಾಗಿ ಓಡಿ ಹೋಗಿದ್ದು ರಣರೋಚಕ ಸಂಗತಿಯಾಗಿದೆ. ಖಾನಾಪುರ್, ಸಂಪಗಾವಿ, ಬೀಡಿ, ನಂದಗಡ್, ರಾಮದುರ್ಗ ಹೀಗೆ ಹಲವು ಸ್ಥಾನಗಳಲ್ಲಿ ಸ್ವತಂತ್ರದ ಕಿಚ್ಚು ವ್ಯಾಪಿಸಿ ಧಗಧಗಿಸಿತು. ಕಿತ್ತೂರು ರಾಣಿ ಚೆನ್ನಮ್ಮನ ಬಲಗೈ ಬಂಟ ಸಂಗೊಳ್ಳಿ ರಾಯಣ್ಣ ಕೊನೆಗೆ ತನ್ನ ತಾಯಿಯ ತಮ್ಮ ಲಕ್ಕಪ್ಪನಿಂದ ಮೋಸಕ್ಕೆ ಬಲಿಯಾಗಿ ಕಂಪನಿ ಸರ್ಕಾರದ ವಶನಾಗಿ ಧಾರವಾಡದ ನ್ಯಾಯಾಲಯದಲ್ಲಿ ವಿಚಾರಣೆ ಒಳಪಟ್ಟು ಮುಂದೆ ನ್ಯಾಯಾಧೀಶರಿಂದ ತನಗೆ ತನು ಮನ ಧನಗಳನ್ನು ನೀಡಿದ ನಂದಗಡ ಜನರ ಮುಂದೆ ನನ್ನ ಪ್ರಾಣವನ್ನು ತ್ಯಾಗ ಮಾಡಬೇಕೆಂದು ಕೇಳುತ್ತಾನೆ. ಅದರಂತೆ ರಾಯಣ್ಣನು ನಂದಗಡಕ್ಕೆ ಒಯ್ದು ಒಂದು ಸಾವಿರದ ಎಂಟುನೂರ ಮೂವತ್ತೊಂದು ಜನವರಿ ಇಪ್ಪತ್ತಾರರಂದು ಗಲ್ಲಿಗೇರಿಸಲಾಯಿತು. ಈ ಮೂಲಕ ಕಿತ್ತೂರು ನಾಡಿನ ಹೋರಾಟದ ಸೂರ್ಯ ಅಸ್ತಂಗತನಾದನು. ದತ್ತು ಮಕ್ಕಳಿಗೆ ಉತ್ತರಾಧಿಕಾರಿ ಹಕ್ಕಿಲ್ಲ ಎಂಬ ನೀತಿಯ ವಿರುದ್ಧ ಹೋರಾಟ ಮಾಡಿದ ಭಾರತದ ಮೊದಲ ಬಂಡಾಯದ ಬಾವುಟ ನಮ್ಮ ಕಿತ್ತೂರು ರಾಣಿ ಚೆನ್ನಮ್ಮ. ಇವರು ನಮ್ಮ ಬೆಳಗಾವಿ ಜಿಲ್ಲೆಯ ವೀರ ವನಿತೆ ಎಂಬುದು ಅಭಿಮಾನಕ್ಕೆ ಕೋಡು ಮೂಡುವ ಸಂಗತಿಯಾಗಿದೆ. ಕಿತ್ತೂರು ರಾಣಿ ಚೆನ್ನಮ್ಮನನ್ನು ನಿಂಗನಗೌಡ, ವೆಂಕನಗೌಡ ಮತ್ತು ಮಲ್ಲಪ್ಪ ದೇಸಾಯಿ ಅವರ ಕುತಂತ್ರಕ್ಕೆ ಬಲಿಯಾಗಿ ಬೈಲಹೊಂಗಲ್ ಜೈಲಿನಲ್ಲಿ ಬಂದಿಯಾದಳು. ಹೀಗೆ ಸ್ವತಂತ್ರದ ಹೋರಾಟದ ಹೊಳಪಿಗೆ ಮಸುಕು ತುಂಬಿತೆಂಬುದು ಈ ನೆಲದ ಶೋಕಗೀತೆಯಾಗಿದೆ. ಬೆಳಗಾವಿಯ ಮಹಾನ್ ಸ್ವತಂತ್ರ ಹೋರಾಟಗಾರರು ಮತ್ತು ನಾಯಕರು ನೀಡಿದ ಕೊಡುಗೆ, ತ್ಯಾಗಗಳ ಬಗ್ಗೆ ಸತ್ಯಗಳನ್ನು ತಿಳಿದುಕೊಳ್ಳಬೇಕಿದೆ. ಇಲ್ಲದಿದ್ದರೆ ನಾವು ಸ್ವತಂತ್ರವನ್ನು ಅರಿತುಕೊಳ್ಳುವ ಮತ್ತು ಗೌರವಿಸುವುದನ್ನು ನಿಲ್ಲಿಸುವ ದಿನ ಬಹಳಷ್ಟು ದೂರವಿಲ್ಲ. ಆದ್ದರಿಂದ ಸ್ವತಂತ್ರ ಹೋರಾಟಗಾರರು ಅವರ ಬೆಂಬಲಕ್ಕೆ ನಿಂತವರ ತ್ಯಾಗಗಳನ್ನು ಸ್ಮರಿಸಲು ಸಿದ್ಧರಾಗೋಣ. ನಮ್ಮ ಗತಕಾಲದ ಪರಂಪರೆಯನ್ನು ಇಂದಿಗೆ ಮಾತ್ರವಲ್ಲ, ಮುಂದಿನ ಹಲವು ವರ್ಷಗಳವರೆಗೆ ಹಂಚಿಕೊಳ್ಳಲು ಕೈ ಜೋಡಿಸೋಣ. ಕಾಲ ಕತ್ತಲೆಯಲ್ಲಿ ಸೂಡು ತೋರಿಸಿ ಹೊಗೆ ಹಾಕಿ ಜೇನು ತೆಗೆಯಲು ಬಂದ ಬಿಳಿದೊರೆಗಳ ಮುಖಕ್ಕೆ ಕೊಂಡಿ ಊರಿ ಆಹುತಿಯಾದ ಹೆಜ್ಜೇನು ಬೆಳವಡಿ ಮಲ್ಲಮ್ಮ. ಇವರಿಗೆ ನನ್ನ ಭಾಷಣವನ್ನು ಅರ್ಪಿಸುತ್ತಾ ನನ್ನ ಭಾಷಣಕ್ಕೆ ವಿರಾಮ ಹೇಳುತ್ತೇನೆ. ಜೈ ಹಿಂದ್.